ಭಾರತದ ಗಗನಯಾತ್ರೆಯ ಸುಮಾರು ಎರಡು ವಾರಗಳ ಬಾಹ್ಯಾಕಾಶನವು ಯಶಸ್ವಿಯಾಗಿದೆ. ಹಲವು ವೈಜ್ಞಾನಿಕ ಸಂಶೋಧನೆಗಳು, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದೊಳಗಿನ ಅನುಭವಗಳು, ಅತ್ಯಂತ ಕಡಿಮೆ ಗುರುತ್ವ ಬಲದಲ್ಲಿ ಬದುಕು, ಭೂಮಿಯ ಸುತ್ತಲೂ ದಿನಕ್ಕೆ ಹದಿನಾರು ಬಾರಿ ಸುತ್ತುವುದು, ಈ ಎಲ್ಲದರ ಅನುಭವಗಳನ್ನು ಹೊತ್ತು ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರನ್ನು ಒಳಗೊಂಡ ಆಕ್ಸಿಯಂ ಫೋರ್ ಮಿಷನ್ನ ಸಿಬ್ಬಂದಿಯು ಭೂಮಿಗೆ ವಾಪಸಾಗ್ತಿದ್ದಾರೆ. ಡ್ರ್ಯಾಗನ್ ಕ್ಯಾಪ್ಸೂಲ್ನಲ್ಲಿ ಒಂದು ದಿನದ ಸುದೀರ್ಘ ಯಾನದ ಮೂಲಕ ನೆಲವನ್ನು ಮುಟ್ಟಲಿದ್ದಾರೆ. ಜುಲೈ ಹದಿನಾಲ್ಕರಂದು ಐಎಸ್ಎಸ್ನಿಂದ ಅನ್ಡಾಕಿಲ್. ನಾಲ್ವರು ಗಗನಯಾತ್ರಿಗೆ ಭೂಮಿಗೆ ವಾಪಸ್. ಭಾರತದ ಸ್ವಂತ ಗಗನಯಾನಕ್ಕೆ ಆಕ್ಸಿಯಂ ಫೋರ್ ಮಿಷನ್ನ ಅನುಭವಗಳು ಪ್ರಮುಖ ಕೊಡುಗೆಯನ್ನು ಕೊಡಲಿವೆ. ಮುಂದೆ ಭಾರತದ ಬಾಹ್ಯಾಕಾಶ ನಿಲ್ದಾಣ ನಿರ್ಮಾಣದ ಕನಸು, ಮಾನವ ಸಹಿತ ಚಂದ್ರಯಾನ ಸೇರಿದಂತೆ ಇಸ್ರೋದ ಭವಿಷ್ಯ ಯೋಜನೆಗಳಿಗೆ ಈಗಿನ ಅನುಭವಗಳು ಸಹಕಾರಿಯಾಗಲಿವೆ. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಮತ್ತು ಇತರೆ ಮೂವರು ಗಗನಯಾತ್ರಿಗಳು ಜುಲೈ ಹದಿನಾಲ್ಕರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಬೇರ್ಪಡಲಿದ್ದಾರೆ. ಜುಲೈ ಹದಿನೈದರಂದು ಸ್ಪ್ಲಾಶ್ ಡೌನ್ ನಿಗದಿಯಾಗಿದೆ. ಅಂದರೆ ಗಗನಯಾತ್ರಿಗಳನ್ನು ಹೊತ್ತು ಬರುವ ಕ್ಯಾಪ್ಸ್ಯೂಲ್ ಸಮುದ್ರದಲ್ಲಿ ಇಳಿಯುತ್ತದೆ. ಕ್ಯಾಲಿಫೋರ್ನಿಯಾದ ಕರಾವಳಿ ಪ್ರದೇಶದಲ್ಲಿ ಜುಲೈ ಹದಿನೈದರ ಮಧ್ಯಾಹ್ನ ಸುಮಾರು ಮೂರು ಗಂಟೆಗೆ ಇಳಿಯಲಿದೆ. ಈ ಬಾಹ್ಯಾಕಾಶ ಯಾನದಲ್ಲಿ ದಾಖಲೆಯ ಸಂಖ್ಯೆಯಲ್ಲಿ ವೈಜ್ಞಾನಿಕ ಪ್ರಯೋಗಗಳನ್ನು ಕೈಗೊಳ್ಳಲಾಗಿದೆ. ಇದರಲ್ಲಿ ಜೈವಿಕ ವೈದ್ಯಕೀಯ ಸಂಶೋಧನೆ, ಸುಧಾರಿತ ವಸ್ತುಗಳು, ನರವಿಜ್ಞಾನ, ಕೃಷಿ ಮತ್ತು ತಂತ್ರಜ್ಞಾನ ಪ್ರಯೋಗಗಳು ಒಳಗೊಂಡಿವೆ. ನಾಲ್ಕು ರಾಷ್ಟ್ರಗಳ ಸಹಯೋಗದಲ್ಲಿ ಈ ಮಿಷನ್ ಕೈಗೊಳ್ಳಲಾಗಿದ್ದು, ಇದರ ಯಶಸ್ಸು ಭವಿಷ್ಯದಲ್ಲಿ ಅಂತಾರಾಷ್ಟ್ರೀಯ ಸಹಯೋಗದೊಂದಿಗೆ ಬಾಹ್ಯಾಕಾಶ ಯಾನಗಳನ್ನು ನಡೆಸಲು ದಾರಿ ಮಾಡಿಕೊಡಲಿದೆ. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಐಎಸ್ಎಸ್ಗೆ ಭೇಟಿ ಕೊಟ್ಟ ಮೊದಲ ಭಾರತೀಯ ಗಗನಯಾತ್ರಿ. ಅವರು ಆಕ್ಸಿಯಂ ಫೋರ್ ಮಿಷನ್ನ ಪೈಲಟ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಅವರೊಂದಿಗೆ ಅಮೆರಿಕದ ಕಮಾಂಡರ್ ಪೆಗ್ಗಿ ವಿಟ್ಸನ್, ಪೋಲೆಂಡ್ನ ಸ್ಲಾವೋಜ್ ಉಜ್ನಾನ್ಸ್ಕಿ, ಹಂಗೇರಿಯ ಟಿಬೋರ್ ಕಾಪು ಕೂಡ ಹಲವು ಸಂಶೋಧನೆಗಳನ್ನು ಕೈಗೊಂಡಿದ್ದಾರೆ. ಜೂನ್ ಇಪ್ಪತ್ತೈದರಂದು ಉಡಾವಣೆಯಾಗಿದ್ದ ಈ ಮಿಷನ್ ಜೂನ್ ಇಪ್ಪತ್ತಾರರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದೊಂದಿಗೆ ಡಾಕ್ ಆಗಿತ್ತು. ಸಿಬ್ಬಂದಿಯು ಸುಮಾರು ಹದಿನೆಂಟು ದಿನಗಳ ಕಾಲ ಬಾಹ್ಯಾಕಾಶ ನಿಲ್ದಾಣದಲ್ಲಿ ತಂಗಿದ್ದಾರೆ. ಈಗ ಭೂಮಿಗೆ ವಾಪಸ್ ಬರುವ ಪ್ರಯಾಣವು ಸುಮಾರು ಇಪ್ಪತ್ತೆರಡು ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಡ್ರ್ಯಾಗನ್ ನೌಕೆಯು ಐನೂರ ಎಂಬತ್ತು ಪೌಂಡ್ಗಳಿಗಿಂತ ಹೆಚ್ಚು ಸರಕನ್ನು ಹೊತ್ತು ತರಲಿದ್ದು, ಇದರಲ್ಲಿ ಪ್ರಯೋಗದ ಮಾದರಿಗಳು ಮತ್ತು ಯಂತ್ರಾಂಶಗಳು ಸೇರಿವೆ. ಸಿಬ್ಬಂದಿಯು ಭೂಮಿಗೆ ಇಳಿದ ಮೇಲೆ ಇಲ್ಲಿನ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳಲು ವೈದ್ಯಕೀಯ ತಪಾಸಣೆ ಮತ್ತು ಪುನಶ್ಚೇತನ ಚಟುವಟಿಕೆಗಳಿಗೆ ಒಳಗಾಗುತ್ತಾರೆ. ಭೂಮಿಯ ಸುತ್ತ ಇನ್ನೂರ ಮೂವತ್ತು ಬಾರಿ ಸುತ್ತು, ಅರವತ್ತಕ್ಕೂ ಹೆಚ್ಚು ಸಂಶೋಧನೆಗಳು. ಆಕ್ಸಿಯಂ ಫೋರ್ ಮಿಷನ್ನಲ್ಲಿ ಅರವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನು ವಿವಿಧ ಕ್ಷೇತ್ರಗಳಲ್ಲಿ ನಡೆಸಲಾಗಿದೆ. ಅವುಗಳಲ್ಲಿ ಕೆಲವು ಪ್ರಮುಖ ಸಂಶೋಧನೆಗಳ ಸಂಕ್ಷಿಪ್ತ ಮಾಹಿತಿ ಇಲ್ಲಿದೆ. ಆರೋಗ್ಯ ಮತ್ತು ರೋಗನಿರೋಧಕ ವ್ಯವಸ್ಥೆಯ ಅಧ್ಯಯನಕ್ಕಾಗಿ ರಕ್ತ ಮತ್ತು ಸಲೈವ ಮಾದರಿಗಳ ಸಂಗ್ರಹ, ಸೂಕ್ಷ್ಮ ಗುರುತ್ವದಲ್ಲಿ ಸ್ನಾಯುಗಳ ನಷ್ಟವನ್ನು ತಡೆಯಲು ಎಲೆಕ್ಟ್ರಿಕಲ್ ಮಸಲ್ ಸ್ಟಿಮ್ಯುಲೇಷನ್ ಅಧ್ಯಯನ, ತಿಳುವಳಿಕೆ ಮತ್ತು ವರ್ತನೆಯ ಬಗ್ಗೆ ಅಧ್ಯಯನ ಮತ್ತು ನಿದ್ರೆಯ ಬಗ್ಗೆಯೂ ಅಧ್ಯಯನ ಕೈಗೊಳ್ಳಲಾಗಿದೆ. ವ್ಯಾಯಾಮದ ಸಮಯದಲ್ಲಿ ಉಷ್ಣಾಂಶ ಸಮತೋಲನಕ್ಕಾಗಿ ಹೊಸ ಸೂಟ್ ಫ್ಯಾಬ್ರಿಕ್ಗಳ ಪರೀಕ್ಷೆ ನಡೆಸಲಾಗಿದೆ. ಆರೋಗ್ಯದ ಬಗ್ಗೆ ನಿಗಾ ಇಡಲು ಧರಿಸಬಹುದಾದ ಸಾಧನಗಳ ಅಭಿವೃದ್ಧಿಗೆ ನ್ಯಾನೋ ಮೆಟೀರಿಯಲ್ಸ್ ಸಂಶೋಧನೆ, ಬಾಹ್ಯಾಕಾಶದಲ್ಲಿಯೇ ರಿಯಲ್ ಟೈಮ್ ಡೇಟಾ ಸಂಸ್ಕರಣೆಗಾಗಿ ಎಡ್ಜ್ ಕಂಪ್ಯೂಟಿಂಗ್ ಮತ್ತು ಸೂಕ್ಷ್ಮ ಗುರುತ್ವದಲ್ಲಿ ಕಣ್ಣಿನ ಚಲನೆ, ವಾಯೇಜರ್ ಡಿಸ್ಪ್ಲೇಸ್ ಬಗ್ಗೆ ಅಧ್ಯಯನ ಮಾಡಲಾಗಿದೆ. ಅಲ್ಲಿನ ವಾತಾವರಣದಲ್ಲಿ ಸಸ್ಯಗಳ ಬೆಳವಣಿಗೆಯನ್ನು ನಿರ್ಣಯಿಸಲು ಮೂಲಂಗಿ ಮತ್ತು ಮೆಣಸಿನಕಾಯಿಗಳ ಕೃಷಿ, ಹಾಗೆ ರೇಡಿಯೇಷನ್, ಕೃತಕ ಬುದ್ಧಿಮತ್ತೆ ಸೇರಿದಂತೆ ಹಲವು ಪ್ರಯೋಗಗಳನ್ನು ಕೈಗೊಳ್ಳಲಾಗಿದೆ. ಈ ಪ್ರಯೋಗಗಳಿಗೆ ಮೂವತ್ತೊಂದು ದೇಶಗಳ ಸಂಸ್ಥೆಗಳು ಕೊಡುಗೆ ಕೊಟ್ಟಿವೆ. ಈ ಮಿಷನ್ನ ವೈಜ್ಞಾನಿಕ ಫಲಿತಾಂಶಗಳು ಮಧುಮೇಹ ನಿರ್ವಹಣೆ, ಕ್ಯಾನ್ಸರ್ ಚಿಕಿತ್ಸೆ, ಬಾಹ್ಯಾಕಾಶದಲ್ಲಿ ಮಾನವನ ಕಾರ್ಯಕ್ಷಮತೆ ಮತ್ತು ದೀರ್ಘಯಾನಗಳಿಗೆ ಅವಶ್ಯವಾದ ವ್ಯವಸ್ಥೆಗಳನ್ನು ಸೃಷ್ಟಿಸಲು ಸಹಕಾರಿಯಾಗಲಿವೆ. ಆಕ್ಸಿಯಂ ಫೋರ್ ಸಿಬ್ಬಂದಿಯು ತಮ್ಮ ಮಿಷನ್ ಅವಧಿಯಲ್ಲಿ ಭೂಮಿಯ ಸುತ್ತ ಇನ್ನೂರ ಮೂವತ್ತಕ್ಕೂ ಹೆಚ್ಚು ಬಾರಿ ಸುತ್ತಿದ್ದಾರೆ. ಅಂದರೆ ಆರು ಮಿಲಿಯನ್ ಮೈಲುಗಳಿಗಿಂತ ಹೆಚ್ಚು ಪ್ರಯಾಣ ಮಾಡಿದ್ದಾರೆ.